ಮೂರು ಕಡೆಯಲ್ಲಿ ಆನೆಗಳಿದ್ದಾವೆ. ಅದನ್ನು ಹಿಡಿದಿದ್ರೆ ಇವತ್ತಿ ದಾಳಿ ಆಗ್ತಿರ್ಲಿಲ್ಲ.
ಪಶ್ಚಿಮ ಬಂಗಾಳದ ರೈತ ಚಳವಳಿ ಇವತ್ತು ರೈತರಿಗೆ ಬದುಕಲಿಕ್ಕೆ ಆಗ್ತಾ ಇರುವಂತ ಸಂದರ್ಭ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲರೂ ಕೂಡ ಮಾತಾಡಿದ್ರೆ ಉಪಯೋಗ ಇಲ್ಲ, ಮಾತಾಡಿದ್ರೆ ಉಪಯೋಗ ಇಲ್ಲ. ಹೆಣ ಇಟ್ಕೊಂಡು ಕೂರ್ಬೇಕು. ಇವತ್ತು ಈಶ್ವರ್ ಖಂಡ್ರೆ ಬರಬೇಕು, ನಮಗೆ ನ್ಯಾಯ.
ಈಗಾಗಲೇ ಮೂರು ಕಡೆಯಲ್ಲಿ ಆನೆಗಳಿದ್ದಾವೆ. ಶಾಸಕರಿಗೆ ಮೂರು ಕಡೆಯಲ್ಲಿ ಆನೆ ಇದಾವೆ. ಈಗ ಒಂದು ಬನ್ನೂರು ಪ್ರಾಂತ್ಯದಲ್ಲಿದೆ, ಒಂದು ಕುಂಚೂರು ಏನು ಕೊಪ್ಪ ಪ್ರಾಂತ್ಯದಲ್ಲಿದೆ, ಒಂದು ನರಸಿಂಹರಾಜಪುರ ಪ್ರಾಂತ್ಯದಲ್ಲಿದೆ. ನಮ್ಗೇನಾಗುತ್ತೆ, ಇವತ್ತು ನಿನ್ನೆ ಅದನ್ನು ಹಿಡಿದಿದ್ರೆ ಇವತ್ತು ಈ ದಾಳಿ ಆಗ್ತಿರ್ಲಿಲ್ಲ. ಈಗ ಅದೇ ಅಲ್ಲ, ಒಂದೇ ನಿಮಿಷ, ಒಂದ್ ನಿಮಿಷ, ಇಲ್ಲ ಗಿರೀಶ್, ಒಂದ್ ನಿಮಿಷ. ಈಗ ಏನಾಗಿದೆ, ಈ ಆನೆ ಹೊಡೆದೋಯ್ತು. ಈಗ ಯಾವ್ದೋ ನಾಲ್ಕೈದು ಆನೆಯಲ್ಲಿ ಯಾವ್ದೋ ಒಂದು ಪಾಪದ ಆನೆ ಹಿಡಿದುಕೊಳ್ಳೋ ಕೆಲಸ ಆಗಲ್ಲ. ಈ ಆನೆ ಯಾವ್ದು ದಾಳಿ ಮಾಡುತ್ತಾ, ಮನುಷ್ಯನ ದಾಳಿ ಮಾಡುತ್ತಾ, ಆನೆ ನಡಿಬೇಕಾದ್ರೆ ನೀವು ಸರಿಯಾದ ಡ್ರೋನ್ ವ್ಯವಸ್ಥೆ ಆಗ್ಬೇಕು. ನಮ್ಮ ಫೋಟೋಗ್ರಾಫರ್ ಡ್ರೋನ್ ಆಗಲ್ಲ, ಡ್ರೋನ್ ಇರುವಂತಹದನ್ನ ಅದ್ರ ಬಗ್ಗೆ ಯೋಚನೆ ಮಾಡಿ, ಇದನ್ನೇ ಲೊಕೇಟ್ ಮಾಡಿ. ಮೂರು ಕಡೆಯಲ್ಲಿ ಆನೆಗಳಿದ್ದಾವೆ. ಈಗ ಮೂರು ಕಡೆಯಲ್ಲಿ ಆನೆಗಳಿದ್ರೆ ಮತ್ತು 10 ಜನನ ಬಲಿ ತಗೊಳುತ್ತೆ. ಅದ್ರ ಬಗ್ಗೆ ಕ್ರಮ ಏನ್ ಮಾಡೋದು ಅಂತೇಳಿ ನಾವೇನೋ ಇವತ್ತು ಸ್ಟ್ರೈಕ್ ಮಾಡ್ತೇವೆ, ಹೊರಡೆ ಹೋಗ್ಬಿಡ್ತೀವಿ. ಶಾಸಕರೇ, ಇದಕ್ಕೆ ಮೊದಲು ಬೇಕಾಗಿರೋದು ಇಷ್ಟೇ, ಈ ಆನೆಗಳು ದಾಳಿ ಮಾಡೋ ಆನೆಗಳು ಮೂರು ಪ್ರದೇಶದಲ್ಲಿದ್ದಾವೆ. ಡ್ರೋನ್ ಮೂಲಕ ಅದನ್ನು ಕಂಡು ಹಿಡಿದು ಆನೆಗಳನ್ನು ಮೊದಲು ಇಲ್ಲಿಂದ ಹಿಡಿಬೇಕು, ಅದನ್ನ ಕೆಲಸ ಮಾಡಿ.
ರೈತ ಬಾಂಧವರೇ, ಗ್ರಾಮಸ್ಥರೇ, ಕಾಡಾನೆ ದಾಳಿಯಿಂದ ಈಗಾಗಲೇ ಹಲವಾರು ಜನ ಮೃತಪಟ್ಟಿದ್ದು.
ಮೂರ್ ಮೂರ್ ಜನಕ್ಕೆ ಒಬ್ಬೊಬ್ರು ಸಾಯ್ತಾ ಇದ್ರೆ ಇಲ್ಲೇನ್ ಸರ್ಕಲ್ ಗಿರ್ಕಲ್ ಏನ್ ಮಾಡೋದಿಲ್ಲ. ನಾವು ಹೋಗೋ DF office ಏನಪ್ಪಾ, ನಾವು DF office ಎದುರುಗಡೆ ಹೋಗ್ತೀವಿ. DF office ಎದುರುಗಡೆ ನಿಮ್ಮ ಎದುರುಗಡೆ ಧರಣಿ ಕೂರೋದು. ಇವ್ರು ಏನು ಇನ್ನೇನೋ ಲಾಠಿ ಚಾರ್ಜ್ ಮಾಡಿದ್ರೆ ಮಾಡ್ಲಿ.
ಹಿಡಿಯೋದ್ರ ಬಗ್ಗೆ ಇವರು ಕ್ರಮ ವಹಿಸಿ ಸರ್ಕಾರಕ್ಕೆ ಪತ್ರ ಬರೀಬೇಕು. ಸರ್ಕಾರದಿಂದ ಅನುಮತಿ ಕೊಟ್ಟಿದೆ. ನಿನ್ನೆನೆ ನಾನು ಪತ್ರಿಕೆಯಲ್ಲಿ ಹೇಳಿಕೆ ಕೂಡ ಮಾಡಿದ್ದೀನಿ. ಇವತ್ತು ಆನೆಗಳು ಬರ್ತಾ ಇದ್ದಾವೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಆ ಡಾಕ್ಟರ್ ಏನು ಅದಕ್ಕೆ ಇಂಜೆಕ್ಷನ್ ಮಾಡಿ ಟ್ರಾನ್ಸ್ಲೇಟ್ ಮಾಡ್ತಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಇವತ್ತು ಈ ಕಾರ್ಯಾಚರಣೆ ಪ್ರಾರಂಭ ಆದ್ಮೇಲೆ ನಾವು ಈ ಧರಣಿ ಕೈ ಬಿಡೋಣ.